Hello friends, welcome to my channel C K Hungry Foodie. ಇವತ್ತು ಪಾಲಕ್ ಮ್ಯಾಗಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ. ಸಣ್ಣ ಕಚ್ಚಿರೋ ಬೀನ್ಸು, ಆಮೇಲೆ ಸಣ್ಣ ಕಚ್ಚಿರೋ ಕ್ಯಾರೆಟು, ಆಮೇಲೆ ಹಸಿ ಬಟಾಣಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಬೇಯೋ ತನಕ. ಎಣ್ಣೆಲಿ ಫ್ರೈ ಮಾಡಬೇಕು ಚೆನ್ನಾಗೆ. ಈಗ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ತರಕಾರಿ ಬೇಯುತ್ತೆ ಬೇಗ. ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ನೋಡಿ, ಹಿಂಗೆ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ನೀರು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಲೋಟ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಮ್ಯಾಗಿ ಮಸಾಲೆ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಕುದಿಬೇಕು. ನೋಡಿ, ಕುದೀತಾ ಇದೆ. ಇದು ಮ ಪಾಲಕ್ ಮ್ಯಾಗಿ ಹೊಸ್ದಾಗಿ ಬಂದಿದೆ, ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಈಗ ಅದು ಚೆನ್ನಾಗಿ ಬೇಯಿಸ್ಬೇಕು ನೀರಲ್ಲೇ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಇವಾಗ ಮ್ಯಾಗಿ. ನೋಡಿ, ಈ ಥರ ಬೇಯಿಸ್ಬೇಕು ಮ್ಯಾಗಿನ. ಇನ್ನು ನೀರಿದೆ ಸ್ವಲ್ಪ, ನೀರು ಆರಲಿ, ನೀರು ಫುಲ್ಲು ಡ್ರೈ ಆಗಬೇಕು, ಅಲ್ಲಿ ತನಕ ಕುದಿಸಿ. ನೋಡಿ, ನಾನು ತೊಗೊಂಡಿರೋದಿದೆ ಮ್ಯಾಗಿ, ಪಾಲಕ್ ಮ್ಯಾಗಿ ಸ್ಪಿನಾಚ್ ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟಲ್ಲಿ ಮಾಡಿರೋದು, ಮೈದಾ ಅಲ್ಲ. ಚೆನ್ನಾಗಿರುತ್ತೆ, ನೀವು ಮಾಡ್ಕೊಳ್ಳಿ. ಈಗ ಇದು ಫುಲ್ಲು ಡ್ರೈ ಆಗಲಿ. ನೋಡಿ, ಈಗ ಫುಲ್ಲು ಡ್ರೈ ಆಗಿದೆ ಮ್ಯಾಗಿ. ನೋಡಿ, ಮ್ಯಾಗಿ ಪಾಲಕ್ ಮ್ಯಾಗಿ ರೆಡಿಯಾಗಿದೆ. ಅರ್ಜೆಂಟಾಗಿ ಬೇಕು ಅಂದಾಗ ಮಾಡ್ಬೋದು, ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸ್ದಾಗೆ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಹೊಸ ಹೊಸ ಅಡುಗೆಗಳು ಬರ್ತಾ ಇರುತ್ತೆ. Thank you.